ಎಷ್ಟು ಓಟ್ ತಗೊಂಡಿದ್ದೆ ನೀನು? 35, ನೀನು 45.
ಲಕ್ಷ 65.
ನೀವಿಬ್ರು ಸೇರ್ಕೊಂಡಿರೋದ್ರಿಂದ ಎಷ್ಟು ಬರಬೇಕು ಲೀಡು?
ಲಕ್ಷ 90,000 ರೂಪಾಯಿ ಆಗಿತ್ತು ಸರ್. 90,000 ರೇಟ್ ಆಗಿತ್ತು ಅವಾಗ.
ಆಗ 9,000 ರೂಪಾಯಿ, 90,000 ಒಂದು ಕ್ವಿಂಟಾಲ್ಗ, ಕ್ವಿಂಟಾಲ್ಗ ಕೆಜಿಗ.
90,000 ರೂಪಾಯಿ. ಹೌದು ಸರ್.
ಶ್ರೀನಿವಾಸ್ ನಮ್ಮಲ್ಲಿ MLA, Srinivas MLA ಅವ್ರ ಜೊತೆ ಗೋಪಿಕೃಷ್ಣ ಕೂಡ ಸೇರ್ಕೊಂಡಿದ್ದಾರೆ. ಎಷ್ಟು ಓಟ್ ತಗೊಂಡಿದ್ದೆ ನೀನು?
32, 35,000.
35,
35, 65. ಲಕ್ಷ 65.
ನೀನು 45. ನೀವಿಬ್ರು ಸೇರ್ಕೊಂಡಿರೋದ್ರಿಂದ ಎಷ್ಟು ಬರಬೇಕು ಲೀಡು?
ಲಕ್ಷ ಲಕ್ಷ ಲಕ್ಷ.
ಕನಿಷ್ಠ 1 ಲಕ್ಷ ಲೀಡ್ ಬರ್ಬೇಕ ಬೇಡ? ಅಲ್ಲ, 1 ಲಕ್ಷ ಓಟ್ ಬರ್ಬೇಕ ಬೇಡ ಕಾಂಗ್ರೆಸ್ ಪಾರ್ಟಿಗೆ? ಕೊಡಿಸ್ತೀರಿ ಅಲ್ವಾ? ಇವರಿಬ್ರು ಗೋಪಿಕೃಷ್ಣ ಬಂದಿರ್ತಕ್ಕಂಥದ್ದು ಕೂಡ ಕಾಂಗ್ರೆಸ್ ಪಾರ್ಟಿಗೆ ಶಕ್ತಿ ಬಂದಿದೆ. ಈಗ ಸಿಟ್ಟಿಂಗ್ MLA ತರೀಕೆರೆಯಲ್ಲಿ ಅವರನ್ನ ಕಳೆದ ಬಾರಿ ಗೆಲ್ಸ್ ಕಳಿಸಿದ್ದೀರಿ. ಗೋಪಿಕೃಷ್ಣನು ಕೂಡ ಸೇರ್ಕೊಂಡಿದ್ದಾರೆ. ನೀವೆಲ್ಲರೂ ಕೂಡ ಈ ಸಾರಿ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಮತವನ್ನ ಕೊಡಬೇಕು. ಆಮೇಲೆ
ಇಂಪೋರ್ಟ್ ಡ್ಯೂಟಿ ಜಾಸ್ತಿ ಮಾಡಿ ನಮಗೆ ಪ್ರೈಸ್.
ಮನಮೋಹನ್ ಸಿಂಗ್ ಅವರು ಇದ್ದಾಗ ಅಡಿಕೆ ಆಮದು ಶುಲ್ಕ ಜಾಸ್ತಿ ಮಾಡಿ,
90,000 ರೂಪಾಯಿ ಅಡಿಕೆ ಇತ್ತು.
ಅಡಿಕೆ ಆಮದು ಸುಂಕ ಜಾಸ್ತಿ ಮಾಡಿ ಇಲ್ಲಿ ಜಾಸ್ತಿ ರೇಟ್ ಸಿಕ್ಕ ರೀತಿ ಮಾಡಿದ್ರು.
90,000 ರೂಪಾಯಿ ಆಗಿತ್ತು ಸರ್. 90,000 ರೇಟ್ ಆಗಿತ್ತು ಅವಾಗ.
ಆಗ 9,000 ರೂಪಾಯಿ, 90,000 ಒಂದು ಕ್ವಿಂಟಾಲ್ಗ, ಕ್ವಿಂಟಾಲ್ಗ ಕೆಜಿಗ, ಕ್ವಿಂಟಾಲ್ಗೆ 90,000, 90,000.
90,000 ರೂಪಾಯಿ. ಹೌದು ಸರ್. ಕ್ವಿಂಟಾಲ್ಗೆ ಸರ್.
ಈಗ ಎಷ್ಟಿದೆ?
ಈ 50,000 ಆಗಿದೆ. ಬಟ್ ಈ ಇದು ಶ್ರೀಲಂಕಾ ಕಡೆಯಿಂದ ತುಂಬ ಅಡಿಕೆ ಕಳ್ಸಾಗಾಣಿಕೆ ಬರ್ತಿದೆ ಸರ್, ತಪ್ಪಿಸ್ಬೇಕು.
ಈಗ 50,000 ರೂಪಾಯಿ ಆಗಿದೆ.
ये काला धन वापस आना चाहिए।
ये चुनाव हिंदुस्तान को बचाने वाला चुनाव है।
10 ಕೆಜಿ ಅಕ್ಕಿಯನ್ನು ಫ್ರೀಯಾಗಿ ಕೊಡ್ತೀವಿ. 10 ಕೆಜಿ ಅಕ್ಕಿ ಬೇಕಾ ಬೇಡ?
karnataka ರಾಜ್ಯದಿಂದ 28ಕ್ಕೆ 28 ಲೋಕಸಭಾ ಕ್ಷೇತ್ರವನ್ನು ಗೆದ್ದು ಅವರೆಲ್ಲ ಸಂಸತ್ ಸದಸ್ಯರನ್ನ ಡೆಲ್ಲಿ ಕರ್ಕೊಂಡು ಬರ್ತೇನೆ.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗ್ಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಸರ್ಚ್ ಮಾಡಿ. ಬಳಿಕ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗುತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ 28 ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ 28 ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.